ನಮಸ್ತೆ, ನಮ್ಮ G H Info Center ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, State Bank of India S B I bank ನಲ್ಲಿ ಸಿಬಿಒ ಅಂದ್ರೆ ಸರ್ಕಲ್ ಬೇಸ್ಡ್ ಆಫೀಸರ್ ಹುದ್ದೆಗಳಿಗೆ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಅದಕ್ಕಾಗಿ ಬ್ಯಾಂಕಿಂಗ್ ವಿಭಾಗದಲ್ಲಿ ಕೆಲಸ ಮಾಡಲು ಆಸಕ್ತಿ ಇರುವ ಅಭ್ಯರ್ಥಿಗಳು ಈ ಅಧಿಸೂಚನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿದುಕೊಂಡು ತಮ್ಮ ಕನಸಿನ ಉದ್ಯೋಗದ ಉದ್ಯೋಗವನ್ನ ಪಡೆದುಕೊಂಡು ಒಂದು ಒಳ್ಳೆಯ ಉದ್ಯೋಗಿಯಾಗಲು ಅಥವಾ ನಮ್ಮ ದೇಶದ ಅತ್ಯುನ್ನತ ದೊಡ್ಡ ಮಟ್ಟದ ಹಾಗೂ ನಂಬಿಕೆಸ್ಥೆಯ ಬ್ಯಾಂಕುಗಳಲ್ಲಿ ಒಂದಾದ ಎಸ್ ಬಿ ಐ ಬ್ಯಾಂಕ್ ಉದ್ಯೋಗಿಯಾಗಲು ಒಂದು ಒಳ್ಳೆ ಅವಕಾಶ ಇದಾಗಿರುತ್ತದೆ. ಸೊ ಅದಕ್ಕಾಗಿ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಈ ಅಧಿಸೂಚನೆಯ ಸಂಪೂರ್ಣವಾದ ಮಾಹಿತಿಯನ್ನ ಪಡೆದುಕೊಳ್ಳಿ. ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಮೊದಲು ನಾವು ಅಧಿಸೂಚನೆ ಮತ್ತು ಹುದ್ದೆಗಳ ವಿವರಗಳನ್ನು ತಿಳಿದುಕೊಳ್ಳೋಣ. ಎರಡ್ ಸಾವಿರದ ಆರುನೂರು ನಿಯಮಿತ ಹುದ್ದೆಗಳು ಮತ್ತು ಮುನ್ನೂರ ಅರವತ್ನಾಲ್ಕು ಬ್ಯಾಕ್ಲಾಗ್ ಹುದ್ದೆಗಳು ಸೇರಿ ಒಟ್ಟು ಎರಡ್ ಸಾವಿರದ ಒಂಬೈನೂರ ಅರವತ್ನಾಲ್ಕು ಹುದ್ದೆಗಳಿಗೆ ಕಾಲ್ಫರ್ಮ್ ಮಾಡಲಾಗಿರುತ್ತದೆ. ಇನ್ನು ಅಧಿಸೂಚನೆಯನ್ನ ಮೇ ಒಂಬತ್ತನೇ ತಾರೀಕು ಮತ್ತು ಅರ್ಜಿ ಸಲ್ಲಿಸಲು ಮೇ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಮಾಡಿರುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಮೇ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮತ್ತು ಆನ್ಲೈನ್ ಮುಖಾಂತರ ಪರೀಕ್ಷೆ ಬರೆಯಲು ಜುಲೈ ತಿಂಗಳುಗಳಲ್ಲಿ ನಡೆಸಲಾಗುತ್ತೆ. ಹಾಗೂ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿಯನ್ನ ಅಂದ್ರೆ B A, BCom, B S C, B C A ಅಥವಾ ಇಂಜಿನಿಯರಿಂಗ್ ಇಂತಹ ಯಾವುದಾದರೂ ಒಂದು ಪದವಿಗಳಲ್ಲಿ ಉತ್ತೀರ್ಣರಾಗಿರಬೇಕಾಗುತ್ತೆ. ಶೆಡ್ಯೂಲ್ಡ್ ಕಮರ್ಷಿಯಲ್ ಬ್ಯಾಂಕ್ ಅಥವಾ ರೀಜನಲ್ ರೂರಲ್ ಬ್ಯಾಂಕ್ ಗಳಲ್ಲಿ ಕನಿಷ್ಠ ಎರಡು ವರ್ಷಗಳ ಕೆಲಸ ಮಾಡಿದ ಅನುಭವ ಪಡೆದಿರಬೇಕಾಗುತ್ತೆ. ಇದು ಏಪ್ರಿಲ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ಪೂರ್ಣಗೊಂಡಿರಬೇಕು. ಇನ್ನು ಅಭ್ಯರ್ಥಿಯ ವಯಸ್ಸು ಇಪ್ಪತ್ತೊಂದರಿಂದ ಮೂವತ್ತು ವರ್ಷಗಳ ಒಳಗಡೆ ಹೊಂದಿರಬೇಕಾಗಿರುತ್ತೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷಗಳು, ಒಬಿಸಿ ಅವರಿಗೆ ಮೂರು ವರ್ಷಗಳು ಹಾಗೂ ಅಂಗವಿಕಲರಿಗೆ ಹತ್ತು ವರ್ಷಗಳ ಸಡಿಲಿಕೆಯನ್ನ ಕೊಡಲಾಗುತ್ತೆ. ಈ ವಯಸ್ಸಿನ ಅಭ್ಯರ್ಥಿಗಳು ಏಪ್ರಿಲ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ಹೊಂದಿರಬೇಕಾಗಿರುತ್ತೆ. ಅಭ್ಯರ್ಥಿಯು ಆಯ್ಕೆ ಮಾಡಿರುವ ಸರ್ಕಲ್ಗೆ ಸಂಬಂಧಿಸಿದ ಸ್ಥಳೀಯ ಭಾಷೆಯನ್ನು ಓದಲು, ಬರೆಯಲು ಮತ್ತು ಮಾತನಾಡಲು ಪ್ರಾವೀಣ್ಯತೆ ಹೊಂದಿರಬೇಕು. ಸಂದರ್ಶನದ ಸಮಯದಲ್ಲಿ ಭಾಷಾ ಜ್ಞಾನದ ಬಗ್ಗೆ ಪರಿಶೀಲಿಸಲು ದಾಖಲೆಗಳನ್ನ ಕೇಳಬಹುದು. ನಂತರ ಕಂಪ್ಯೂಟರ್ ಆಪರೇಷನ್ ಅಥವಾ ಕಂಪ್ಯೂಟರ್ ಅಪ್ಲಿಕೇಶನ್ ಅಲ್ಲಿ ಮೂಲಭೂತ ಜ್ಞಾನವನ್ನ ಹೊಂದಿರಬೇಕಾಗಿರುತ್ತೆ. ನಂತರ ನೇಮಕಾತಿಯ ಸರ್ಕಲ್ಗಳು, ಪ್ರತಿ ಅಭ್ಯರ್ಥಿಗೆ ಯಾವುದಾದರೂ ಒಂದು ಸರ್ಕಲ್ ನ ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಇರುತ್ತದೆ. ಉದಾಹರಣೆ ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಮುಂಬೈ ಈ ರೀತಿಯಾದಂತಹ ಯಾವುದಾದರೂ ಒಂದು ಸರ್ಕಲ್ ನ ಆಯ್ಕೆ ಮಾಡಿಕೊಳ್ಳಬಹುದು. ಆಯ್ಕೆ ಮಾಡಿದ ಸರ್ಕಲ್ ನಲ್ಲಿಯೇ ನಿಮ್ಮ ನೇಮಕಾತಿ ಆಗುತ್ತದೆ. ನಮ್ಮ ಕರ್ನಾಟಕದಲ್ಲಿ ನಾವು ಬೆಂಗಳೂರು ಸರ್ಕಲ್ ನಲ್ಲಿ ಅರ್ಜಿ ಸಲ್ಲಿಸೋದಾದ್ರೆ ಒಟ್ಟು ಎರಡ್ನೂರ ಎಂಬತ್ತೊಂಬತ್ತು ಹುದ್ದೆಗಳು ಲಭ್ಯವಿರುತ್ತವೆ. ಇದರಲ್ಲಿ ಎರಡ್ನೂರ ಐವತ್ತು ಹುದ್ದೆಗಳಿವೆ. ಇದರಲ್ಲಿ ಎಸ್ ಸಿ ಮೂವತ್ತೇಳು, ಎಸ್ ಟಿ ಹದಿನೆಂಟು, ಒಬಿಸಿ ಅರವತ್ತೇಳು, ಇಡಬ್ಲ್ಯೂ ಎಸ್ ಇಪ್ಪತ್ತೈದು ಮತ್ತು ಸಾಮಾನ್ಯ ವರ್ಗದವರಿಗೆ ನೂರ ಮೂರು ಹುದ್ದೆಗಳಿದ್ದು ಮತ್ತು ಒಟ್ಟು ಬ್ಯಾಕ್ಲಾಗ್ ಮೂವತ್ತೊಂಬತ್ತು ಹುದ್ದೆಗಳಿದ್ದು ಇದರಲ್ಲಿ ಎಸ್ ಸಿ ಅವರಿಗೆ ಇಪ್ಪತ್ತು, ಎಸ್ ಟಿ ಅವರಿಗೆ ಒಂಬತ್ತು, ಒಬಿಸಿ ಅವರಿಗೆ ಹತ್ತು ಹುದ್ದೆಗಳನ್ನ ಕೊಟ್ಟಿರುತ್ತಾರೆ. ನಂತರ ಪರೀಕ್ಷೆಯ ಮಾದರಿ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂದ್ರೆ, ಎಕ್ಸಾಮ್ ಎರಡು ಭಾಗಗಳಲ್ಲಿ ನಡೆಯುತ್ತೆ. ಒಂದು ಅಬ್ಜೆಕ್ಟಿವ್ ಟೆಸ್ಟ್, ಇನ್ನೊಂದು ಡಿಸ್ಕ್ರಿಪ್ಟಿವ್ ಟೆಸ್ಟ್. ಮತ್ತು ಈ ಎರಡೂ ಪರೀಕ್ಷೆಗಳನ್ನು ಒಂದೇ ದಿನದಲ್ಲಿ ನಡೆಸಲಾಗುತ್ತೆ. ಉಭಯ ಪರೀಕ್ಷೆಗಳನ್ನು ಕ್ಲಿಯರ್ ಮಾಡಿದ ನಂತರ ಅಭ್ಯರ್ಥಿಗಳನ್ನು ನೇರವಾಗಿ ಸಂದರ್ಶನಕ್ಕೆ ಕರೆಯಲಾಗುತ್ತದೆ. ನಂತರ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಾಗ objective test plus descriptive test plus interview ಈ ಮೂರು ಹಂತಗಳಲ್ಲಿ ಯಶಸ್ವಿಯಾಗಿ ಪಾಸಾದವರಿಗೆ ಮಾತ್ರ ಆಯ್ಕೆ ಮಾಡಿಕೊಳ್ಳಲು ಅರ್ಹರಾಗಿರುತ್ತಾರೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಆರಂಭಿಕ ವೇತನ ಮೂವತ್ತಾರು ಸಾವಿರ ಪ್ರತಿ ತಿಂಗಳಿಗೆ ಇದ್ದು, ನಂತರ ಅರವತ್ಮೂರು ಸಾವಿರಕ್ಕಿಂತ ಹೆಚ್ಚಿನ ಮೊತ್ತವನ್ನು ಕೊಡಲಾಗುತ್ತದೆ. ಇದರಲ್ಲಿ ಡಿಎ ಮತ್ತು ಹೇರಳವಾದ ಭದ್ರತೆಗಳು ಲಭ್ಯವಿರುತ್ತವೆ. ಈ ಎಲ್ಲಾ ಅಂಶಗಳನ್ನ ಸರಿಯಾಗಿ ತಿಳಿದುಕೊಂಡು ಇನ್ನು ಹೆಚ್ಚಿನ ಮಾಹಿತಿಯನ್ನ ಪಡಿಬೇಕಂದ್ರೆ ಎಸ್ ಬಿ ಐ ನ website S B I dot C O dot ಇನ್ಗೆ ಭೇಟಿ ನೀಡಿ ಸಂಪೂರ್ಣವಾದ ಮಾಹಿತಿಯನ್ನ ಪಡೆದುಕೊಂಡು ಅರ್ಜಿಯನ್ನ ಸಲ್ಲಿಸಿ. ಓಕೆ ವೀಕ್ಷಕರೇ, ನಾವು ಕೊಟ್ಟಿರುವಂತಹ ಇಷ್ಟು ಮಾಹಿತಿಯು ಸಂಪೂರ್ಣವಾಗಿ ಅರ್ಥವಾಗಿದ್ದು ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಮ್ಮ ಮಿಸ್ಟೇಕ್ಸ್ ಬಗ್ಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇಂತಹ ಮತ್ತೊಂದು ವಿಷಯಗಳ ಜೊತೆ ಭೇಟಿಯಾಗೋಣ. Thank you for watching. Take care.